ಮೇಷರಾಶಿ, ಹದಿನಾರು ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಇಂದು ದೀರ್ಘ ಪ್ರಯಾಣಗಳನ್ನು ಸಾಧ್ಯವಾದಷ್ಟು ಮುಂದೂಡುವುದು ಒಳಿತು. ದೇಹದಲ್ಲಿ ಶಕ್ತಿ ಕಡಿಮೆಯಾಗಿ ಅನುಭವವಾಗಬಹುದು. ಹಣಕಾಸಿನ ವಿಷಯದಲ್ಲಿ ಆತುರದ ನಿರ್ಧಾರ ತೆಗೆದುಕೊಳ್ಳದೆ ಹೂಡಿಕೆಗೆ ಮುನ್ನ ಚೆನ್ನಾಗಿ ಪರಿಶೀಲನೆ ಮಾಡಬೇಕು. ನಿಮ್ಮ ಹಾಸ್ಯ ಭಾವನೆ ಸುತ್ತಮುತ್ತಲವರಿಗೆ ಸಂತೋಷ ನೀಡುತ್ತದೆ. ಪ್ರೀತಿಯ ವಿಚಾರದಲ್ಲಿ ಹಳೆಯ ನೆನಪುಗಳು ಮನಸ್ಸನ್ನು ಆವರಿಸಬಹುದು. ಸಂಜೆ ಆಪ್ತರ ಮನೆಯಲ್ಲಿ ಸಮಯ ಕಳೆಯುವ ಸಾಧ್ಯತೆ ಇದ್ದರೂ ಅಲ್ಪ ಮಾತಿನಿಂದ ಮನಸ್ಸು ಕೆಡಬಹುದಾಗಿದೆ. ಸ್ವಲ್ಪ ಪ್ರಯತ್ನ ಮಾಡಿದರೆ ದಾಂಪತ್ಯ ಜೀವನದಲ್ಲಿ ಸಂತೋಷದ ಕ್ಷಣಗಳು ಸಿಗುತ್ತವೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನ ಅಗತ್ಯ. ಇವತ್ತಿನ ಅದೃಷ್ಟ ಸಂಖ್ಯೆ ಮೂರು. ವೃಷಭ ರಾಶಿ. ಇಂದು ಕೆಲವು ಅಡೆತಡೆಗಳು ಎದುರಾಗಬಹುದು. ಆದರೆ ಧೈರ್ಯ ಕಳೆದುಕೊಳ್ಳದೆ ಶ್ರಮಿಸಿದರೆ ಯಶಸ್ಸು ಖಚಿತ. ಸಂಬಂಧಿಕರಿಂದ ಅಗತ್ಯ ಸಮಯದಲ್ಲಿ ಸಹಾಯ ಸಿಗಲಿದೆ. ಅಚಾನಕ್ ಹಣದ ಒಳಹರಿವು ನಿಮ್ಮ ಖರ್ಚುಗಳನ್ನು ಸರಿದೂಗಿಸುತ್ತದೆ. ಕುಟುಂಬದ ಹಿರಿಯರ ಆರೋಗ್ಯ ಸ್ವಲ್ಪ ಚಿಂತೆಗೆ ಕಾರಣವಾಗಬಹುದು. ಪ್ರೀತಿಯ ಜೀವನದಲ್ಲಿ ಸಿಹಿ ಕ್ಷಣಗಳು ಎದುರಾಗುತ್ತವೆ. ಸಮಾಜಸೇವೆಯ ಕೆಲಸಗಳಲ್ಲಿ ಭಾಗವಹಿಸುವ ಅವಕಾಶ ಸಿಗಬಹುದು. ಸಂಗಾತಿಯಿಂದ ಅಚ್ಚರಿ ನೀಡುವ ವರ್ತನೆ ನಿಮ್ಮ ದಿನವನ್ನು ವಿಶೇಷಗೊಳಿಸುತ್ತದೆ. ಇವತ್ತಿನ ಅದೃಷ್ಟ ಸಂಖ್ಯೆ ಎರಡು. ಮಿಥುನ ರಾಶಿ. ಇಂದು ದೇಹಾರೋಗ್ಯಕ್ಕೆ ಸಂಬಂಧಿಸಿದ ಚಟುವಟಿಕೆಗಳಲ್ಲಿ ಆಸಕ್ತಿ ಹೆಚ್ಚುತ್ತದೆ. ಹಣಕಾಸಿನ ಲಾಭ ಸಾಧ್ಯತೆ ಇದೆ. ದಾನದ ಮೂಲಕ ಮನಶಾಂತಿ ಸಿಗಲಿದೆ. ದೂರದ ಸಂಬಂಧಿಗಳಿಂದ ಶುಭ ಸುದ್ದಿ ಬರಬಹುದು. ಕೆಲಸದ ಒತ್ತಡ ಇದ್ದರೂ ಪ್ರೀತಿಪಾತ್ರರ ಜೊತೆಗಿನ ಕ್ಷಣಗಳು ಸಂತೋಷ ನೀಡುತ್ತವೆ. ಕುಟುಂಬದವರೊಂದಿಗೆ ಮಾತನಾಡುವಾಗ ಮಾತಿನ ಆಯ್ಕೆ ಬಗ್ಗೆ ಎಚ್ಚರ ವಹಿಸಿ. ದಾಂಪತ್ಯ ಜೀವನದಲ್ಲಿ ಉತ್ತಮ ಹೊಂದಾಣಿಕೆ ಕಾಣಬಹುದು. ಹೊರಗಡೆ ಆಹಾರ ಸೇವನೆ ತಪ್ಪಿಸುವುದು ಆರೋಗ್ಯಕ್ಕೆ ಒಳಿತು. ಇವತ್ತಿನ ಅದೃಷ್ಟ ಸಂಖ್ಯೆ ಒಂಬತ್ತು. ಕರ್ಕಾಟಕ ರಾಶಿ. ಇಂದು ಮನಸ್ಸಿನ ಮೇಲೆ ಒತ್ತಡಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಹಳೆಯ ವಿಚಾರಗಳು ಕಾಡಬಹುದು. ಸಂಪ್ರದಾಯಬದ್ಧ ಹೂಡಿಕೆಗಳಿಂದ ಲಾಭವಾಗುವ ಸೂಚನೆ ಇದೆ. ಕುಟುಂಬ ಮತ್ತು ಸ್ನೇಹಿತರ ಜೊತೆ ಸಮಯ ಕಳೆಯಬಹುದು. ಆದರೆ ನಿಮ್ಮ ವೈಯಕ್ತಿಕ ರಹಸ್ಯಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುವುದು ಸೂಕ್ತವಲ್ಲ. ಒಂಟಿಯಾಗಿ ನಡೆದಾಡುವುದು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಸಂಗಾತಿಯೊಂದಿಗೆ ಅಸಮ್ಮತಿ ಉಂಟಾಗಬಹುದು, ಸಹನೆ ಅಗತ್ಯ. ಸೃಜನಾತ್ಮಕ ಚಿಂತನೆಗಳು ಇಂದು ನಿಮಗೆ ಹೊಸ ದಿಕ್ಕು ನೀಡುತ್ತವೆ. ಇವತ್ತಿನ ಅದೃಷ್ಟ ಸಂಖ್ಯೆ ನಾಲ್ಕು. ಸಿಂಹರಾಶಿ. ಧರ್ಮಾರ್ಥ ಕಾರ್ಯಗಳಲ್ಲಿ ತೊಡಗುವುದರಿಂದ ಮನಸ್ಸಿಗೆ ತೃಪ್ತಿ ಸಿಗುತ್ತದೆ. ಹಣದ ಮಹತ್ವವನ್ನು ಇಂದು ಹೆಚ್ಚು ಅರ್ಥಮಾಡಿಕೊಳ್ಳುವಿರಿ. ಪ್ರೀತಿಪಾತ್ರರೊಂದಿಗೆ ಅಸಮಾಧಾನ ಉಂಟಾಗದಂತೆ ಎಚ್ಚರಿಕೆ ವಹಿಸಿ. ಅಚಾನಕ್ ಪ್ರಯಾಣ ಒತ್ತಡ ತರಬಹುದು. ದಾಂಪತ್ಯ ಜೀವನದ ಸಿಹಿ ಸತ್ಯಗಳು ನಿಮ್ಮನ್ನು ಭಾವನಾತ್ಮಕಗೊಳಿಸಬಹುದು. ಆಧ್ಯಾತ್ಮಿಕ ಚಿಂತನೆಗಳು ಹೆಚ್ಚಾಗುವ ದಿನ. ಯೋಗ ಅಥವಾ ಧಾರ್ಮಿಕ ಅಧ್ಯಯನದಲ್ಲಿ ಆಸಕ್ತಿ ಮೂಡಬಹುದು. ಇವತ್ತಿನ ಅದೃಷ್ಟ ಸಂಖ್ಯೆ ಎರಡು. ಕನ್ಯಾ ರಾಶಿ. ಇಂದು ಆರೋಗ್ಯ ಅತ್ಯುತ್ತಮವಾಗಿರುತ್ತದೆ. ದೀರ್ಘಕಾಲದ ಲಾಭಕ್ಕಾಗಿ ಹೂಡಿಕೆ ಮಾಡಬಹುದು. ಕುಟುಂಬಕ್ಕೆ ಸಂತೋಷ ನೀಡುವ ಸುದ್ದಿ ದೊರಕಲಿದೆ. ಪ್ರೇಮ ಜೀವನದಲ್ಲಿ ಒಳ್ಳೆಯ ಪ್ರತಿಕ್ರಿಯೆ ಸಿಗುತ್ತದೆ. ಇತರರಿಗಾಗಿ ಹೆಚ್ಚು ಸಮಯ ಕೊಟ್ಟಿದ್ದರೂ ಇಂದು ನಿಮಗಾಗಿ ಸಮಯ ತೆಗೆದುಕೊಳ್ಳುವ ಅವಕಾಶ ಸಿಗುತ್ತದೆ. ಸಂಗಾತಿಯೊಂದಿಗೆ ಸಮಯ ಕಳೆಯುವ ಕ್ಷಣಗಳು ನೆನಪಾಗುವಂತಿರುತ್ತವೆ. ಅಮೂಲ್ಯ ಸಮಯವನ್ನು ವ್ಯರ್ಥ ಮಾಡದೆ ಸಕಾರಾತ್ಮಕ ಕೆಲಸಗಳಲ್ಲಿ ಬಳಸಿಕೊಳ್ಳಿ. ಇವತ್ತಿನ ಅದೃಷ್ಟ ಸಂಖ್ಯೆ ಒಂಬತ್ತು. ತುಲಾ ರಾಶಿ. ಆಹಾರ ನಿಯಂತ್ರಣ ಮತ್ತು ವ್ಯಾಯಾಮ ಇಂದು ಅಗತ್ಯ. ಹೊಸ ಹಣಕಾಸಿನ ಒಪ್ಪಂದಗಳಿಂದ ಲಾಭ ಸಾಧ್ಯತೆ ಇದೆ. ಕುಟುಂಬದ ಸಮಸ್ಯೆಗಳನ್ನು ತಕ್ಷಣವೇ ಚರ್ಚಿಸಿ ಪರಿಹರಿಸುವುದು ಒಳಿತು. ಪ್ರೀತಿಯ ವಿಚಾರಗಳು ಕೆಲಸಕ್ಕಿಂತ ಹೆಚ್ಚು ಗಮನ ಸೆಳೆಯಬಹುದು. ಸಂಗಾತಿಗೆ ಅಚ್ಚರಿ ನೀಡುವ ಮೂಲಕ ದಿನವನ್ನು ವಿಶೇಷಗೊಳಿಸಬಹುದು. ಕಾರಣವಿಲ್ಲದ ಚಿಂತನೆಗಳಿಂದ ದೂರವಿರಿ. ಇವತ್ತಿನ ಅದೃಷ್ಟ ಸಂಖ್ಯೆ ಮೂರು. ವೃಶ್ಚಿಕ ರಾಶಿ. ಹಳೆಯ ಸ್ನೇಹಿತರ ಭೇಟಿ ಮನಸ್ಸಿಗೆ ಹೊಸ ಚೈತನ್ಯ ನೀಡುತ್ತದೆ. ಹಿಂದಿನ ಹೂಡಿಕೆಗಳಿಂದ ಲಾಭ ಸಿಗುವ ಸೂಚನೆ ಇದೆ. ಇತರರ ಬೇಡಿಕೆಗಳನ್ನು ಬದಿಗಿಟ್ಟು ಸ್ವಂತ ಸಮಯಕ್ಕೆ ಆದ್ಯತೆ ನೀಡುವುದು ಒಳಿತು. ಪ್ರೀತಿಯ ಸಂಬಂಧ ಹೊಸ ಎತ್ತರ ತಲುಪುತ್ತದೆ. ದಾಂಪತ್ಯ ಜೀವನದಲ್ಲಿ ಸಂಗಾತಿಯ ಮಮತೆಯನ್ನು ಅನುಭವಿಸುವಿರಿ. ಒತ್ತಡದಿಂದ ದೂರವಿದ್ದು ವಿಶ್ರಾಂತಿ ಪಡೆಯಿರಿ. ಇವತ್ತಿನ ಅದೃಷ್ಟ ಸಂಖ್ಯೆ ಐದು. ಧನುರಾಶಿ. ಇಂದು ಮನಸ್ಸು ಹಗುರವಾಗಿರುತ್ತದೆ ಮತ್ತು ಸಂತೋಷದ ವಾತಾವರಣ ಇರುತ್ತದೆ. ಅಚಾನಕ್ ಲಾಭಗಳು ಸಾಧ್ಯ. ಕುಟುಂಬದವರಿಂದ ಬೆಂಬಲ ಸಿಗುತ್ತದೆ. ಪ್ರಣಯ ಮತ್ತು ಸಾಮಾಜಿಕ ಜೀವನ ಮನಸ್ಸಿಗೆ ಸಂತೋಷ ನೀಡುತ್ತದೆ. ಭವಿಷ್ಯದ ಯೋಜನೆಗಳನ್ನು ಮರುಪರಿಶೀಲಿಸುವ ಸಮಯ. ದಾಂಪತ್ಯ ಜೀವನದ ನಿಜವಾದ ಸಿಹಿಯನ್ನು ಇಂದು ಅನುಭವಿಸುವಿರಿ. ಇವತ್ತಿನ ಅದೃಷ್ಟ ಸಂಖ್ಯೆ ಎರಡು. ಮಕರ ರಾಶಿ. ಆರೋಗ್ಯದ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಸುತ್ತಲಿನವರು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತಾರೆ. ಹೊಸ ಆದಾಯದ ಮೂಲಗಳು ಕಂಡುಬರುತ್ತವೆ. ದೂರದ ಸಂಬಂಧಿಯಿಂದ ಉಡುಗೊರೆ ಸಿಗಬಹುದು. ಕೆಲಸದ ಒತ್ತಡ ಇದ್ದರೂ ಪ್ರೀತಿಯ ಜೀವನ ಸಂತೋಷ ನೀಡುತ್ತದೆ. ಸಂಜೆ ಏಕಾಂತ ಸ್ಥಳದಲ್ಲಿ ಸಮಯ ಕಳೆಯಲು ಮನಸ್ಸಾಗಬಹುದು. ದಾಂಪತ್ಯ ಜೀವನದಲ್ಲಿ ಸಂತೃಪ್ತಿ ದೊರೆಯುತ್ತದೆ. ಇವತ್ತಿನ ಅದೃಷ್ಟ ಸಂಖ್ಯೆ ಎರಡು. ಕುಂಭ ರಾಶಿ. ಮನರಂಜನೆಗಾಗಿ ಹೊರಹೋಗುವ ಅವಕಾಶ ಸಿಗುತ್ತದೆ. ಸಂಶಯಾಸ್ಪದ ಹಣಕಾಸು ಯೋಜನೆಗಳಿಂದ ದೂರವಿರಿ. ಮನೆಯಲ್ಲಿನ ಬದಲಾವಣೆಗಳಿಗೆ ಎಲ್ಲರ ಸಹಮತಿ ಅಗತ್ಯ. ಪ್ರೀತಿಯ ವಿಚಾರದಲ್ಲಿ ಮೂರನೇ ವ್ಯಕ್ತಿಯ ಹಸ್ತಕ್ಷೇಪದಿಂದ ಅಂತರ ಉಂಟಾಗಬಹುದು. ಪ್ರಭಾವಶಾಲಿ ವ್ಯಕ್ತಿಗಳ ಸಂಪರ್ಕದಿಂದ ಲಾಭವಾಗುತ್ತದೆ. ದಾಂಪತ್ಯ ಜೀವನದಲ್ಲಿ ಭಾವನಾತ್ಮಕ ಹತ್ತಿರತೆ ಹೆಚ್ಚುತ್ತದೆ. ಇವತ್ತಿನ ಅದೃಷ್ಟ ಸಂಖ್ಯೆ ಎಂಟು. ಮೀನ ರಾಶಿ. ಶುಭ ಸುದ್ದಿ ಪಡೆಯುವ ಸಾಧ್ಯತೆ ಇದೆ. ಹೆಚ್ಚುವರಿ ಹಣವನ್ನು ಭವಿಷ್ಯದ ಹೂಡಿಕೆಗೆ ಬಳಸಬಹುದು. ಮಕ್ಕಳ ಆರೋಗ್ಯ ಸ್ವಲ್ಪ ಗಮನಕ್ಕೆ ಒಳಪಟ್ಟಿರಬಹುದು. ಕುಟುಂಬದವರೊಂದಿಗೆ ಮಾತುಕತೆ ನಡೆಸುವಾಗ ವಿವೇಕ ಅಗತ್ಯ. ಸಂಗಾತಿಯೊಂದಿಗೆ ಸ್ವಲ್ಪ ವೈಯಕ್ತಿಕ ಸಮಯ ಬೇಕಾಗಬಹುದು. ಸ್ನೇಹಿತರ ಜೊತೆ ಸಮಯ ಕಳೆಯುವುದರಿಂದ ಸಂತೋಷ ಹೆಚ್ಚುತ್ತದೆ. ಇವತ್ತಿನ ಅದೃಷ್ಟ ಸಂಖ್ಯೆ ಆರು.